ಏ ಬನ್ರ ಬನ್ರ, ನಾಲ್ಕು ನಾಲ್ಕು ಜನ, ಐದು ಜನ ಆಯ್ತು.
ನಾನ್ ತರ ತಕೊಂಡ್
ಆಗುತ್ತೆ ಬನ್ನಿ, ಜಾಗ ಆಗುತ್ತೆ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my new vlog. ಇದು ಬಂದು ನಾನು ಊರಿಗೆ ಹೋದಾಗ ನಿಮಗೆ ಲಾಸ್ಟ್ ಲಾಸ್ಟ್ ಟು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ನಮ್ಮ ಮನೇಲಿ ಎಲ್ಲ ಹೇಗೆ ಮದುವೆ ಆದಮೇಲೆ ಹೆಣ್ಮಕ್ಳಿಗೆ ಪತ್ರ ತೀರಿಸೋದು ಅಂದರೆ ಒಂದು ಶಾಸ್ತ್ರ ಯಾವ ಥರ ಇರುತ್ತೆ ಅಂತ ಹೇಳಿ. ಇದು ನೆಕ್ಸ್ಟ್ ನಮಗೆ ಇನ್ನೂ ಆ ಶಾಸ್ತ್ರ ಮುಗ್ದಿಲ್ಲ. ಅಂದರೆ ನಮ್ಮ ಮನೇಲಿ ಒಂದು ಹರಕೆ ಇತ್ತು, ಹಾಗಾಗಿ ಆ ಹರಕೆ ಕೊಡಬೇಕು ಅಂತ ಹೇಳಿ ಸಂಡೇ ಒಂದು ಪೂಜೆ ಇತ್ತು. ದೇವರಿಗೆಲ್ಲ ಸ್ವಲ್ಪ ಹರಕೆ ಎಲ್ಲ ತೀರಿಸ್ಬೇಕಾಗಿತ್ತು. ಹಾಗಾಗಿ ನಾವು ಇವತ್ತು ಇದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ನನಗೆ ತುಂಬ ಇಷ್ಟವಾದ ಇನ್ನೊಂದು ಹೋಟೆಲ್ ಅಂತ ಹೇಳಿದರೆ ಫಸ್ಟ್ದು ಗಜಾನನ ನಿಮಗೆ ಹೋಟೆಲ್ ತೋರಿಸಿದ್ದೆ. ಇದು ಬಂದು ಇಡ್ಲಿ ಮಾಮು ಅಂತ ಆಲ್ಮೋಸ್ಟ್ ಹಾಸನಲ್ಲಿ ಇರೋರಿಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಫೇಮಸ್ ಇಲ್ಲಿ. ಅಲ್ಲಿಗೆ ಬೆಳಗ್ಗೆನೇ ಹೋಗಬೇಕು, ಸೆವೆನ್ ಮೇಲೆ ಶುರು ಆಗುತ್ತೆ. ಇಲ್ಲಿ ಸಿಗೋದು ಎರಡೇ ಐಟಮು, ಇಡ್ಲಿ ಮತ್ತು ದೋಸೆ. ಇಡ್ಲಿಗಂತೂ ಸಿಕ್ಕಾಪಟ್ಟೆ ಫ್ಯಾನ್ ಬೇಸೇ ಇದೆ ಈ ಹೋಟೆಲ್ಗೆ. ಅಷ್ಟು ಜನ ಆಲ್ಮೋಸ್ಟ್ ಇಡ್ಲಿ ತಿನ್ನೋಕ್ಕೆ ಬರ್ತಾರೆ. ದೋಸೆನೂ ಅಷ್ಟೇ, ಹೈದ್ರಾಬಾದಿ ದೋಸೆ ಅಂತ ಸಿಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಇಡ್ಲಿಗೆ ತುಂಬ ಜನ ಬರುವಂಥದ್ದು ಇಲ್ಲಿಗೆ. ಮತ್ತು ಇಲ್ಲಿಗೆ ರೈಸ್ ಐಟಮು ಸಿಗುತ್ತೆ, ಬಟ್ ರೈಸ್ ಐಟಮ್ಸ್ ಯಾವುದೇ ಟ್ರೈ ಮಾಡಬೇಡಿ. ನನ್ನ ತಂಗಿ ಹಸ್ಬೆಂಡ್ ಕೂಡ ಟ್ರೈ ಮಾಡಿದರು, ಅವ್ರಿಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿರಲ್ಲ. ಆ್ಯಕ್ಚುಲಿ ಅಲ್ಲಿ ಇಡ್ಲಿ ಮಾಮು ಅಂತ ಅಂದರೆ ಇಡ್ಲಿಗೆ ಫೇಮಸ್ಸು. ಆ ಸಾಫ್ಟ್ ಸಾಫ್ಟಾಗಿರೋ ಇಡ್ಲಿ, ಆ ಕೆಂಪು ಖಾರ ಚಟ್ನಿ ಮಾಡ್ತಾರೆ, ಅದಕ್ಕೆ ಈರುಳ್ಳಿ ಪಲ್ಯ, ಅದ್ರ ಮೇಲೆ ಸುರಿಯೋ ಅಂಥ ತುಪ್ಪ ಇದೆಯಲ್ಲ, ಅದಂತೂ ಅಲ್ಟಿಮೇಟ್ ಆಗಿರುತ್ತೆ ತಿನ್ನೋದಕ್ಕೆ. ಯಾರೆಲ್ಲ ಹೋಗಿದ್ದೀರಾ, ಹಾಸನವ್ರು ಯಾರಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ, ನೀವು ಕೂಡ ಹೋಗಿದ್ದೀರಾ ಇಲ್ವಾ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಸಾಫ್ಟ್ ಇಡ್ಲಿ, ನಾಲ್ಕು ಇಡ್ಲಿ ಕೊಡ್ತಾರೆ, ಒಂದು ವಡ ಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಅಲ್ಲಿ ಹೋಗಿ. ತುಂಬ ಕ್ರೇವಿಂಗ್ಸ್ ಇತ್ತು ಅಲ್ಲಿಗೆ ಹೋಗಬೇಕು ಅಂತ ಹೇಳಿ. ಮತ್ತು ಅಲ್ಲಿಂದ ಬಂದ್ವಿ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಸಂಜೆ ಎಲ್ಲ ಮಕ್ಕಳು ಪಿಜ್ಜಾ ಬೇಕು, ಅದು ಇದು ಬೇಕು ಅಂತ ಹೇಳ್ತಿದ್ರು. ಸರಿ, ಹಾಗಾಗಿ ಒಂದು ಸ್ಮಾಲ್ ಪಿಜ್ಜಾ ಪಾರ್ಟಿ ಮಾಡಿಬಿಡೋಣ ಅಂತ ಹೇಳಿ ಡಾಮಿನೋಸಿಂದ ಪಿಜ್ಜಾ ತರಿಸಿದ್ವಿ. ಮಕ್ಕಳಿಗಂತೂ ಫುಲ್ ಖುಷಿ, ಏನಾದರೂ ಈ ಥರ ಮಾಡಿಬಿಟ್ರಂತೂ. ಅದರಲ್ಲಿ ಅಪ್ಪುಗಂತೂ ಫುಲ್ಲು ಹ್ಯಾಪಿ, ಅವನೇ ಎಲ್ಲನೂ ಎತ್ಕೊಂಡ್ಬರ್ತಾ ಇದ್ದಾನೆ. ಕೊಡು ಅಂದ್ರೆ ಅಂದರೂ ಕೊಡ್ದಲೆ.
ನೋಡೇ ಇರ್ಲಿಲ್ಲ ವಿಡಿಯೋನ.
ಓ ಪಿಜ್ಜಾ.
ಹ್ಯಾಪಿ ಬರ್ಡೇ ಅಂತ.
ನಂದೆ ನಂದೆ ಹ್ಯಾಪಿ ಬರ್ತ್ಡೇ.
ತಾಳಿ ತಾಳಿ,
ಹ್ಯಾಪಿ ಬರ್ತ್ಡೇ.
ಇದೇನು ಎಲ್ಲ ಅದು ಕಾಂಬೋ ಪ್ಯಾಕಾ?
ನಾ ಅಪ್ಪು, ನಾವು ಪನ್ನೀರ್ ತಿನ್ನೋಣ ಫಸ್ಟು.
ಕಾಂಬೋ ಪ್ಯಾಕ್ ಅಲ್ಲ.
ಪನ್ನೀರು.
ನೀರಾ?
ಏ ನಿಮ್ಮ ಪಪ್ಪಂಗೆ ಒಂದು ಕೊಡೋಗ.
ಬೆಳಿಗ್ಗೆ ಹೊತ್ತು ಹಿಂಗ್ ಹೋಯ್ತಾ ಇರ್ತಾರೆ ಬಿಡು, ದಾರಿಯೇ ಬಿಡಕ್ಕಿಲ್ಲ, ಇನ್ನೇನ್ ಮಾಡ್ತಾರೆ ಎಲ್ಲ ಹೊಡ್ಕೋಯ್ತು.
ಇದೇ ಹಾಕಿದ.
ನೋಡಲ್ಲ ಹಿಮ ಹೆಂಗ್ ಕಟ್ಟೈತೆ ಅಲ್ಲಿ, ಆ ಲೆವೆಲಲ್ಲಿ ಐತೆ.
ಇಲ್ಲೇ ಮಾರ್ತಿದ್ರು ನೆನ್ನೆ ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಎರಡು ಫಾರಂ
ಏನು
ಎಂತ ಕೋಳಿ ಇರ್ಬೋದು ಮತ್ತೆ?
ಕೋಳಿ.
ಚೆನ್ನಾಗಿತ್ತಾ?
ಕೊಡೆ ಒರೆಸ್ತೀನಿ.
ಯಾವುದು ಬೇಡ.
ಮತ್ತು ನಾವು ಬೆಳಗ್ಗೆನೇ ಇಲ್ಲಿಗೆ ನಾವು ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಇಲ್ಲಿ ರೀಚ್ ಆಗಿದ್ವಿ. ಬೇಗ ಪೂಜೆ ಮಾಡಿ ಎಲ್ಲ ರೆಡಿ ಆಗಬೇಕು ಅಂತ ಹೇಳಿ, ಯಾಕೆಂದರೆ ಪೂಜೆ ಮಾಡಿದ ಮೇಲೆ ನಾವು ನಮ್ಮ ಅಪ್ಪಾಜಿ ಕಟ್ಕೊಂಡಿರೋ ಹರಕೆನ ಅಂದರೆ ಇಲ್ಲಿಗೆ ಒಂದು ಮರಿ ಕೊಡ್ತಾರೆ ದೇವರಿಗೆ ಅಂತ ಹೇಳಿ. ಇಲ್ಲಿ ಈ ದೇವರಿಗೆ ಬಂದು ವೀರಭದ್ರ ಸ್ವಾಮಿ ಮತ್ತು ದ್ಯಾವಮ್ಮಂಗೆ ನಾನ್ ವೆಜ್ ಆಗೋದಿಲ್ಲ. ಅವರ ಮಕ್ಕಳಾದ ಭೂತರಾಯ ಇರ್ಬೋದು ಮತ್ತು ಬಾಗಿಲು ಚಿಕ್ಕ ಈ ಕಡೆ ನೋಡಿ ನಿಲ್ಲಿಸಿದಾರಲ್ಲ, ಅವರಿಗೆ ಆಗುತ್ತೆ. ಅವರಿಗೆ ಅದನ್ನು ಮರಿನ ಸಮರ್ಪಣೆ ಮಾಡ್ತಾರೆ ಮನೆಗೆ ಕರ್ಕೊಂಡೋಗಿ. ಅದನ್ನು ನಿಮಗೆ ಮುಂದೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಕರ್ಕೊಂಬರ್ತಾರೆ, ಹೇಗೆ ಮಾಡಿದ್ವಿ ಅಂತ ಹೇಳಿ. ಅದಕ್ಕೋಸ್ಕರ ಇಲ್ಲಿ ಫಸ್ಟು ಪೂಜೆ ಮಾಡಿ ದೇವರಿಗೆ ಮೊಸರನ್ನ ಎಲ್ಲ ನೈವೇದ್ಯ ಕೊಟ್ಟು ಅದಾದಮೇಲೆ ನಾವು ಮನೆಗೆ ಕರ್ಕೊಂಡೋಗಿ ಅಲ್ಲಿ ಇನ್ನು ಉಳ್ದಿದ್ದು ಮಾಡಬೇಕಾಗುತ್ತೆ. ಯಾಕೆಂದರೆ ಮತ್ತೆ ನಾವು ನಾನ್ ವೆಜ್ ಮಾಡಿದ ಮೇಲೆ ಬರೋ ಹಾಗಿರಲ್ಲ. ನೋಡಿ, ಇದು ನನ್ನ ತಂಗಿ ಲಾಸ್ಟ್ನೇ ಅವಳು ಅಮ್ಮು ಅಂತ, ಮೀನ್ಸ್ ಅವಳ ಹೆಸರು ನಮ್ಯ ಅಂತ. ಅವಳನ್ನ ನಾವು ಅಮ್ಮು ಅಮ್ಮು ಅಂತ ಕರಿತೀವಿ. ಅವಳಿಗೆ ರಂಗೋಲಿ ಬಿಡ್ಸೋಕ್ಕೆ ಬರೋದು ನಮ್ಮ ಮೂರು ಜನದಲ್ಲಿ. ಅವಳು ಎಲ್ಲೋದ್ರೂ ಅಷ್ಟೇ ನಮ್ಮ ಮೂರು ಜನದಲ್ಲಿ ಅವಳೊಬ್ಬಳೇ ಅದು ಆ ಥರ ಎಲ್ಲ ಇದ್ದರೆ ರಂಗೋಲಿ ಬಿಡಿಸೋದ್ರಿಂದ ಹೇಳ್ಬೋದು, ಎಲ್ಲನೂ ಅವಳೇ ಮಾಡ್ತಾಳೆ. ಮತ್ತು ಹಳ್ಳಿ ವಾತಾವರಣವೂ ಹಾಗೆಯೇ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಟೈಮಲ್ಲಿ ತುಂಬ ಪೀಸ್ಫುಲ್ಲಾಗಿರುತ್ತೆ. ಅಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಅವರು ಹಾಲು ಕರೆದು ಎಲ್ಲ ಕೆಲಸ ಮಾಡಿ ಕೂಡ ರೆಡಿಯಾಗಿರ್ತಾರೆ. ಎಲ್ಲ ಕೆಲಸ ಎಲ್ಲ ಮುಗಿಸಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೂಡ ನೀಟ್ ಮಾಡಿಬಿಟ್ಟಿರ್ತಾರೆ. ಮತ್ತು ಅಲ್ಲಿ ವಾತಾವರಣವೂ ಅಷ್ಟೇ, ಹಕ್ಕಿ ಚಿಲಿಪಿಲಿ ಇರ್ಬೋದು, ಆ ಗ್ರೀನರಿ ಇರ್ಬೋದು, ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಮಕ್ಳಿಗೂ ಕೂಡ ಅವ್ರಿಗೂ ಕೂಡ ಒಂದೇ ಕಡೆ ಇದ್ದು ಇದ್ದು ಈ ಥರ ಎಲ್ಲ ಹೊರಗಡೆ ಕರ್ಕೊಂಡೋದಾಗ ಅವ್ರಿಗೂ ಒಂಥರ ಎಂಜಾಯ್ಮೆಂಟು. ಏನು ಗಾಡಿಗಳೆಲ್ಲ ಇರ್ಬೋದು ಅದೆಲ್ಲ ತುಂಬ ಇರೋಲ್ಲ, ವೆಹಿಕಲ್ ಸೌಂಡ್ ಇರೋಲ್ಲ. ಹಾಗಾಗಿ ಮಕ್ಳುಗಳಿಗೆ ಆಟ ಆಡೋದಕ್ಕೂ ತುಂಬ ಖುಷಿಪಟ್ಟು ಆಟ ಆಡ್ತಾರೆ. ಎಲ್ಲಾದರೂ ಹೋದ್ರೂ ಕೂಡ ನಮಗೆ ಕೈಗೆ ಸಿಗೋದಿಲ್ಲ ಈ ಥರ ಎಲ್ಲ ಕರ್ಕೊಂಡು ಹೋಗ್ಬಿಟ್ರೆ, ಅಷ್ಟು ಎಂಜಾಯ್ ಮಾಡ್ತಾರೆ. ಇಲ್ಲಿಗೆ ಅಂತಲ್ಲ, ನಾನು ನನ್ನ ಹಸ್ಬೆಂಡ್ ಊರಿಗೆ ಕರ್ಕೊಂಡೋದ್ರೂ ಅಷ್ಟೇ, ನನಗಿಬ್ಬರು ಮಕ್ಕಳು ಕೂಡ ನನ್ನ ಕೈಗೆ ಸಿಗೋಲ್ಲ, ಅಷ್ಟು ಅವ್ರು ಆಟ ಆಡ್ತಾರೆ. ಯಾಕೆಂದರೆ ನಾವು ಬ್ಯಾಂಗ್ಳೂರಲ್ಲಿದ್ದಾಗ ಮನೆ ಒಳಗಡೆನೇ ಇರ್ತೀವಿ, ಮನೆ ಒಳಗಡೆ ಬಿಟ್ಟು ಹೊರಗಡೆ ಬರೋಲ್ಲ. ನಾವು ಕರ್ಕೊಂಬರಬೇಕು ಅಂದರೂ ಅಲ್ಲಿರೋ ಪಾರ್ಕ್ಗಳಿಗೆ ಕರ್ಕೊಂಡು ಹೋಗ್ತೀವಿ ಹೊರತು ಅಲ್ಲೊಂಥರ ಲಿಮಿಟೆಡ್ ಪ್ಲೇಸಸ್ಸು, ಲಿಮಿಟೆಡ್ ಜನ, ಬಟ್ ಇಲ್ಲಿ ಆ ಥರ ಇರಲ್ಲ, ತುಂಬ ಖುಷಿಯಾಗಿ ಆಟ ಆಡ್ತಾರೆ. ನೋಡಿ, ಇದು ನಮ್ಮ ಹೇಮಕ್ಕ ಅಂತ ಹೇಳಿ ನಮ್ಮ ದೊಡ್ಡಮ್ಮಂದಿರು ಪ್ರತಿಯೊಬ್ಬರು ಬಂದಿದ್ದರು. ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕರೆದಿದ್ರು ನಮ್ಮ ಅಪ್ಪಾಜಿ. ಮತ್ತು ನೋಡಿ, ನನಗೆ ಇದು ತುಂಬ ಇಷ್ಟ ಆಯಿತು. ಅಪ್ಪು ಅವ್ರದ್ದು ಫೋಟೋ ಕೂಡ ಹಾಕ್ಕೊಂಡಿದ್ರು. ಎಲ್ಲೋದ್ರೂ ಕೂಡ ಅಪ್ಪು ಅವ್ರ ಫೋಟೋ ಇದ್ದೇ ಇರುತ್ತೆ. ಅವರು ಮಾಡಿರೋವಂಥ ಕೆಲಸಗಳಿರ್ಬೋದು, ಅವರಿರ್ಬೋದು, ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು. ಎಷ್ಟು ದಿನ ಆದ್ರೂ ಕೂಡ ಅವರನ್ನು ಯಾರೂ ಕೂಡ ಮರ್ತಿಲ್ಲ. ಬೇರೆಯವ್ರನ್ನೆಲ್ಲ ಅಷ್ಟು ಸುಲಭವಾಗಿ ಮರ್ತಿದ್ದಾರೆ, ಬಟ್ ಇವರನ್ನು ಸ್ಪೆಷಲ್ಲಾಗಿ ಸ್ಪೆಷಲ್ ವ್ಯಕ್ತಿ, ಇವ್ರನ್ನ ದೇವ್ರ ಥರನೇ ಟ್ರೀಟ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜವೂ ಹೌದು.
ಕೆಲಸ ಮಾಡಿ ರೆಡಿಯಾಗಿ ನಿಂತಿದ್ದಾರೆ ಇವರು.
ಏಕೆಂದರೆ ದೇವರು ಎಲ್ಲ ಕೆಲಸನೂ ಬಂದು ಮಾಡೋಕ್ಕಾಗಲ್ವಂತೆ. ಅದಕ್ಕೆ ಕೆಲವ್ರನ್ನ ನೇಮಿಸಿರ್ತಾರಂತೆ ದೇವರು.
Proud mom of two daughters.
ಆ ಕೆಲಸನ ಅವರು ಮಾಡಿ ಬೇಗನೆ ದೇವ್ರ ಹತ್ರಕ್ಕೆ ಹೊರಟೋಗ್ಬಿಟ್ರು.
ಇವರು ಗುಣವತಿ ರಂಗೋಲಿ ಬಿಡಿಸ್ತಾ ಇದ್ದಾರೆ ಎಲ್ಲ ಕಡೆ.
ಹಾಗಾಗಿ ಅವ್ರು ಈಗಲೂ ಕೂಡ ಎಲ್ಲರ ಮನಸ್ಸಲ್ಲೂ ಕೂಡ ಗಟ್ಟಿಯಾಗಿ ನೆಲೆ ಊರಿರೋದೆ ಊರಿರೋದೆ ಊರಿದ್ದಾರೆ ಅಂತ ನನ್ನ ಭಾವನೆ.
ಇಲ್ಲಿ ನೋಡಿ ಹಸುಗಳು, ಆ ಕರುಗಳು,
ಮತ್ತು ನೋಡಿ, ಇಲ್ಲಿರೋ ಹಸು ದನ ಕರುಗಳಿರ್ಬೋ ಕರುಗಳಿರ್ಬೋದು, ಒಂಥರ ನೋಡೋದಕ್ಕೆ ಒಂಥರ ಚೆಂದ.
ಆ ಮರಗಳು ನೋಡೋದಕ್ಕೆ ಎಷ್ಟು ಚಂದ ಈ ಹಳ್ಳಿಲಿ. ಇದೆಲ್ಲ ನಿಮಗೆ ಸಿಟಿಲಿ ಸಿಗುತ್ತಾ?
ನಾವೇನು ನೋಡೇ ಇಲ್ಲ ಅಂತ ಇಲ್ಲ, ನಮ್ಮೂರ ಕಡೆ ಇರ್ಬೋದು, ನಮ್ಮ ಅತ್ತೆ ಮನೇಲೂ ಕೂಡ ಇದೆ.
ಸಿಗೋದಿಲ್ಲ.
ಬಟ್ ಆದರೂ ಒಂಥರ ಎಲ್ಲಾದರೂ ಹೊರಗಡೆ ಹೋದಾಗ ಈ ಥರ ನೋಡೋದಕ್ಕೆ, ಮಕ್ಕಳಿರೋದಕ್ಕೆ ಒಂಥರ ಫೀಲೇ ಚೆನ್ನಾಗಿರುತ್ತೆ.
ನಮ್ಮ ಸಾನುಗೆ ಒಂದು ವಿಡಿಯೋ ಮಾಡು ಸಾನು ಅಂತ ಅಂದರೆ ನಮ್ಮನ್ನೆಲ್ಲ ಸೇರಿಸಿ ವಿಡಿಯೋ ಮಾಡಿಲ್ಲ. ಆಟ ಆಡೋಕ್ಕೆ ಹೋಗಿದ್ದೆ ಮಕ್ಕಳ ಜೊತೆ.
ಅದೊಂಥರ ಖುಷಿನೇ ಕೂಡ ಅಂತ ಅನಿಸುತ್ತೆ.
ಇಲ್ಲಿ ನೋಡಿ ನಮ್ಮ ದನಿ ಇದು ಓಡ್ ಬರ್ತಾ ಇರೋ ಚೋಟ್ ಮೆಣಸಿನ್ಕಾಯಿ, ಅಲ್ಲಿ ಬರ್ತಾ ಇರೋದು ಡಿಂಪಿ, ಇಲ್ಲಿರೋದು Appu the great, Appu the great power star ಇದು.
ಡಬ್ಬೆ. ದನಿ ಅಪ್ಪು ಕಣ್ಣು ಮುಚ್ಚು. ಅಪ್ಪು ಕಣ್ಣು. Not
Hi Appu, say hi.
north east or west, Appu east west.
East or west, Appu is the best.
Appu east west. East or west, Appu east west.
ಹ್ಞೂ ನೋಡಿ ಕಾಟ್ವಿಲ್ ಹೊಡಿತೀನಿ ಅಂತ ಹೋದ, ಆದರೆ ಹೊಡಿಲಿಲ್ಲ. ನಾವಿವತ್ತು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ ಸುತ್ತ ಎಷ್ಟು ಚೆನ್ನಾಗಿದೆ ವೆದರು. ಬೆಳಿಗ್ಗೆನೆ ಬಂದು ತೆಗಿತಾ ಇರೋದಿದು ಸಿಕ್ಸ್ ಓ ಕ್ಲಾಕ್ ಸೆವೆನ್ ಓ ಕ್ಲಾಕ್ಗೆ.
ಮತ್ತು ನನ್ನ ತಂಗಿನೂ ಅಷ್ಟೇ ಎಲ್ಲ ಥರ ರಂಗೋಲಿ ಎಲ್ಲ ಹಾಕ್ತಾಳೆ. ಇದಕ್ಕೂ ಕೂಡ ಅವಳಿಗೆ ಒಂದು ಸತಿ ಪ್ರೈಸ್ ಕೂಡ ಬಂದಿತ್ತು ಇದೇ ರಂಗೋಲಿಗೆ. ತುಂಬ ಕಲರ್ಫುಲ್ಲಾಗಿ ಎಲ್ಲ ಅದಕ್ಕೆ ಕಲರೆಲ್ಲ ಹಾಕಿ ಮಾಡಿದ್ಲು.
ಸ್ಕೂಲು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಮಾರ್ಗನಹಳ್ಳಿ, ತಟ್ಟೆಕೆರೆ ಪೋಸ್ಟ್, ಹಾಸನ. ಇದಿರೋದು ಒಂದು ಸೆವೆನ್ ಕಿಲೋಮೀಟರ್ಸ್ ಹಾಸನಿಂದ. ಕಿರಿಯ ಪ್ರಾಥಮಿಕ ಶಾಲೆ ಮಾತ್ರ, ಹೈಸ್ಕೂಲ್ ಇಲ್ಲ ಇಲ್ಲಿ.
ನೋಡಿ, ಇದು ನಮ್ಮೂರಲ್ಲಿ ಹಳೇ ಕಾಲದ ಮರ.
ನಮ್ಮ ಅಜ್ಜಿ, ಮುತ್ತಜ್ಜಿ, ಮುತ್ತಜ್ಜ ಅವ್ರ ಕಾಲದ ಆಲದ ಮರ ಇದು.
ಪಂಚಾಯಿತಿ ಕಟ್ಟೆಗಿರ್ಬೋದು, ಇಲ್ಲ ಸೋಂಬೇರಿ ಕಟ್ಟೆ ಅಂತಾರಲ್ಲ, ಆ ಥರನೂ ಕೂತ್ಕೋತಿದ್ರು.
ಅವಾಗೆಲ್ಲ ಇಲ್ಲಿ ಕುತ್ಕೊಂಡು
ನಾವು ಚಿಕ್ಕ ವಯಸ್ಸಿಂದನೂ ಈ ಮರ ಇದೆ. ನಾನು ಚಿಕ್ಕ ವಯಸ್ಸಿಂದನೂ ನಾನು ನೋಡಿದ ಜ್ಞಾಪಕ ಇದೆ.
ಪಂಚಾಯಿತಿ ಮಾಡ್ತಾಯಿದ್ರು ಅಂತ ಹೇಳ್ತಾರೆ.
ನಾವಿಲ್ಲೆಲ್ಲ ಓಡಾಡಿಕೊಂಡು ಆಟ ಆಡ್ಕೊಂಡು ಬೆಳೆದಿರೋವಂಥದ್ದು. ನಮಗೆ ಈ ಊರಂತೂ ಅಂದರೂ ತುಂಬ ಖುಷಿ. ನಮ್ಮೂರು ನಮಗೆ ಚೆಂದ ಅಲ್ವಾ?
ಬೇಡ, ಅವ್ರು ಎದ್ದಿರಲ್ಲ ಇನ್ನು.
ಬೇರೆಯವ್ರು ಯಾರೇ ಹೊರಗಡೆಯಿಂದ ಬಂದರೂ ಅಯ್ಯೋ ಹಾಗಿದೆ ಹೀಗಿದೆ ಅನ್ಬೋದು, ಬಟ್ ನಮ್ಮೂರು ನಮಗೆ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ನಮ್ಮ ಮನೆ ಬಂತು. ಊರಲ್ಲಿರೋದಕ್ಕೆ ಅಂತ ಕಟ್ಟಿರೋಂಥ ಮನೆ.
ಅಷ್ಟು ಖುಷಿ ಕೊಡುತ್ತೆ ನಾವು ಹೋದಾಗ. ಅಲ್ಲಿ ಏನೂ ಇಲ್ದೇ ಇರ್ಬೋದು, ನಾವು ನೋಡಿದ ಹಳೇ ಮರಗಳಿರ್ಬೋದು, ಹಳೇ ಮನೆಗಳಿರ್ಬೋದು, ತುಂಬ ವಯಸ್ಸಾದವರು ಅವಾಗಿದ್ದಿದ್ದು ಈಗಿದ್ದಿದ್ದು ಇರ್ಬೋದು, ಅವ್ರು ಮಾತಾಡೋ ರೀತಿ ಇರ್ಬೋದು, ಎಲ್ಲ ಕೂಡ ಚೆನ್ನಾಗಿರುತ್ತೆ.
ಇವತ್ತು ಫಂಕ್ಷನ್ ಇರೋದ್ರಿಂದ
ಮತ್ತು ಇಲ್ಲಿ ಮನೆ ಈಗ ರೀಸೆಂಟಾಗಿ ಇದನ್ನು ಜಸ್ಟ್ ಅಟ್ಲೀಸ್ಟ್ ಹಬ್ಬಕ್ಕೆ ಹೋಗಿ ಬಂದಾಗ ಇರೋದಕ್ಕೆ, At least two three days ಬಂದು ಇರೋದಕ್ಕೆ ಅಂತ ಹೇಳ್ಬಿಟ್ಟು ಬಿಲ್ಡ್ ಮಾಡಿರೋವಂಥದ್ದು.
ಎಲ್ಲರೂ ಬೇಗ ಎದ್ದು ಅಡುಗೆಗೆಲ್ಲ ಹೆಲ್ಪ್ ಮಾಡಿಕೊಟ್ಟು ನೋಡಿ. ಆ ಕುರಿ ವಾತ ವಾತ.
ಮುಂಚೆ ಮೇಲಿತ್ತು, ಅಲ್ಲಿ ತುಂಬ ವರ್ಷಗಳಿಂದ ಹಳೇದಾಗಿರೋದ್ರಿಂದ ಒಂದು ಸತಿ ಮಳೆ ಬಂದಾಗ ಬಿದ್ದೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಎಲ್ಲ ಕಟ್ಟಿದ್ರು.
ಹಲೋ ಮಗನೇ, ಹಲೋ ಬರ್ಲು.
ಇಲ್ಲಿ ಹಾಗೆ ಜಸ್ಟ್ ಹಾಲು, ಕಿಚನ್ನು, ಬಾತ್ರೂಮ್ ಇರ್ಬೋದು, ಒಂದು ರೂಮು ಆ ಥರ ಹೇಳ್ಬಿಟ್ಟು ಮಾಡ್ಕೊಂಡಿದ್ದು.
ದೊಡ್ಡಪ್ಪ
ನನ್ನ ತಂಗಿ ಮಗಳು ಕೂಡ ಪಾಪ ಅಳ್ತಾ ಇದ್ಲು, ನಾವೆಲ್ಲ ಪೂಜೆ ಮಾಡಿಸೋದಕ್ಕೆ ಮಾಡ್ಸೋದಕ್ಕೆ. ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವರು ದೇವಸ್ಥಾನಕ್ಕೇನು ಬಂದಿರಲಿಲ್ಲ, ಅಲ್ಲೇ ಕೂತಿದ್ರು. ಪೂಜೆ ಎಲ್ಲ ಸ್ಟಾರ್ಟ್ ಆದರೆ ಬರೋಣ ಅಂತ.
ಅಲ್ಲೂ ಹೋಗಿದ್ನಾ?
ಮತ್ತು ನಮ್ಮ ಹೇಮಕ್ಕನೂ ಕೂಡ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ.
ಹ್ಞೂ
ಅವರೇ ಇದನ್ನು ಇಷ್ಟು ದೊಡ್ಡದಾಗಿ ರಂಗೋಲಿ ಹಾಕಿರುವಂಥದ್ದು ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಅದರ ನೋಡಿ
ಬುದ್ಧಿತೈತಂತೆ.
ಎಲ್ಲಿ ದನಿ? ಈ ಕಡೆ ಬಾ, ದನಿ ಈ ಕಡೆ ಬಾ.
ಚೆನ್ನಾಗಿದೆ ಚೆನ್ನಾಗಿದೆ ಅಂತೆಲ್ಲ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು. ಮತ್ತು ನೋಡಿ, ನಮ್ಮ ಅಪ್ಪಾಜಿ ಹರಕೆ ಇದೇನೆ. ಅವರು ತುಂಬ ವರ್ಷಗಳಿಂದ ದೇವರಿಗೆ ಈ ಥರ ಒಂದು ಮೇಕೆನ ಕೊಡಬೇಕು ಅಂತ ಅಂದ್ಕೊಂಡಿದ್ರು. ನಮ್ಮ ಕಡೆ ಇದೊಂದೆಲ್ಲ ಪದ್ಧತಿಗಳಿದೆ ಈ ಥರ ಎಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲ ಮನೆ ಹತ್ರನೇ ಕಟ್ಟಿಟ್ಟಿದ್ದು ದೇವರು ಬಂದಮೇಲೆ ಕೊಡೋದಕ್ಕೆ. ಮತ್ತು ನಾವು ದೇವರಿಗೂ ಕೂಡ ಮಡ್ಲಕ್ಕಿ ಕೊಡೋಣ ಅಂತ ಹೇಳಿ ನಾನು ನಮ್ಮಮ್ಮ ಕೂಡ ಮಡ್ಲಕ್ಕಿ ತಂದಿದ್ವಿ, ಸೀರೆನೂ ತಂದಿದ್ವಿ. ಅವ್ರು ಸೀರೆನ ತಗೊಂಡು ದೇವರಿಗೆಲ್ಲ ಅಲಂಕಾರ ಮಾಡೋದಕ್ಕೆಲ್ಲ ಉಡ್ಸಿದ್ರು. ಮತ್ತು ಇದು ದೇವಸ್ಥಾನ ಹೇಗೆ ಅಂತ ಅಂದರೆ, ಇದು ದ್ಯಾವಮ್ಮ ಅಂತ ತುಂಬ ಪವರ್ಫುಲ್ಲು. ಇದು ರೀಸೆಂಟಾಗಿ ಆ್ಯಕ್ಚುಲಿ ಜೋಕಾಲಿನ ಮಾಡಿದ್ದಾರೆ. ರೀಸೆಂಟಾಗಿ ಅಂದರೆ ಸುಮಾರು ವರ್ಷ ಆಗಿದೆ, ನಾನೇ ತುಂಬ ವರ್ಷ ಆಗಿದೆ ಹೋಗಿ, ನಾನು ನೋಡಿರಲಿಲ್ಲ. ಹಾಸನ್ಗೂ ಹೀಗೆ ಬರ್ತಿದ್ವಿ ನಾವು ಊರಿಗೆ ಏನಾದ್ರು ಫಂಕ್ಷನ್ ಇದ್ದಾಗಲೂ ನನಗೆ ಬ್ಯಾಂಗ್ಳೂರಿಂದ ಬರೋಕ್ಕಾಗ್ತಿರ್ಲಿಲ್ಲ. ನಮಗಲ್ಲಿ ಏನು ಹೇಳಿದ್ರು ನಮ್ಮಮ್ಮ ಅಂದರೆ, ಜೋಕಾಲಿ ಒಂದು ಸತಿ ಏನಾಗಿತ್ತು ಅಂದರೆ, ಎಲ್ಲರೂ ಕೂಡ ಪೂಜೆ ಮಾಡಿಲ್ಲ, ಬಾಗ್ಲಾಕೊಂಡು ಹೋಗಿದ್ದಾರೆ. ಮತ್ತು ಸ್ವಲ್ಪ ಹೊತ್ತಿಗೆ ಏನೋ ಸ್ವಲ್ಪ ಹೊತ್ತಿಗೆ ಅನ್ನೋದಕ್ಕಿಂತ ಮೀನ್ಸ್ ಬೆಳಗ್ಗೆ ಆ ಟೈಮಲ್ಲಿ ಪೂಜೆ ಮಾಡಿ ಎಲ್ಲ ಹೋಗಾಗಿ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಆದಮೇಲೆ ಏನೋ ತಗೊಳ್ಳೋದಕ್ಕೆ ಅಂತ ಹೇಳಿ ದೇವಸ್ಥಾನದ ಬಾಗಿಲು ಓಪನ್ ಮಾಡಿದ್ದಾರೆ. ಆವಾಗ ಅದ್ರ ಈಚೆಗದೆ ಆ ಜೋಕಾಲಿ ಜೋರಾಗಿ ತೂಗ್ಕೋತಾ ಇತ್ತಂತೆ. ಅದು ಅದನ್ನ ನೋಡಿ ಅವರೇ ಆಶ್ಚರ್ಯ ಪಟ್ಬಿಟ್ಟಿದ್ದಾರೆ, ಹೌದಾ ಹೀಗಾಗಿದೆ ಅಂತ ಹೇಳ್ಬಿಟ್ಟು. ಅದು ಹೌದು, ಅದು ಕೇಳಿದಾಗ ಎಷ್ಟು ಮೈ ಜುಮ್ ಅನ್ನುತ್ತೆ ನೋಡಿ. ಈಗ ದೇವ್ರ ಕಡೆಯಿಂದ ಪ್ರಸಾದ ಕೂಡ ಆಗುತ್ತೆ.
ಎಲ್ಲ ಕೂಡ ಒಪ್ಪಿಗೆ ಆಗಿದೆಯಾ ಅಂತ ನಮ್ಮಮ್ಮ ಜಸ್ಟ್ ಬಂದು ನಿಂತ್ಕೊಂಡು ಕೇಳಿಕೊಂಡ್ರು ಅಷ್ಟೇ, ಪಟ್ಟಂತ ದೇವ್ರ ಬಲಭಾಗದಿಂದ ಹೂವು ಬಿದ್ದುಬಿಡ್ತು. ನಮಗೆ ಈ ದೇವರಲ್ಲಿ ತುಂಬ ನಂಬಿಕೆ. ನಾನು ಚಿಕ್ಕ ವಯಸ್ಸಿದ್ದಾಗಲಿಂದ ನಾವು ಅಷ್ಟು ನಂಬ್ತೀವಿ ಈ ದೇವ್ರನ್ನ. ಅಷ್ಟು ಪವಾಡದ ದೇವತೆ ಅಂತಲೇ ಹೇಳ್ಬೋದು. ಅಂದ್ಕೊಂಡಿರೋದು ಎಲ್ಲನೂ ಕೂಡ ಆಲ್ಮೋಸ್ಟ್ ನಮಗೆಲ್ಲನೂ ಕೂಡ ಕರುಣಿಸಿದ್ದಾರೆ ಈ ತಾಯಿ. ಆಮೇಲೆ ನಾವು ಆಲ್ಮೋಸ್ಟ್ ನಮಗೆ ನಾವು ಹೇಗೆ ಬೇಕು ಆ ಥರ ಎಲ್ಲ ಮುಂದೆ ಗರ್ಭಗುಡಿಗೆ ಹೋಗೋಂಗಿಲ್ಲ, ನಿಂತ್ಕೊಂಡು ನಾವು ಪೂಜೆ ಮಾಡ್ಕೋಬೋದು. ಎಲ್ಲ ಅವ್ರ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೂಡ ದೇವ್ರನ್ನೆಲ್ಲ ಅಲಂಕಾರ ಮಾಡಿರ್ತಾರೆ. ನಾವು ಹೋಗಿ ಪೂಜೆ ಮಾಡಿಕೊಂಡು, ಪೂಜೆ ಮಾಡಿ ನೈವೇದ್ಯ ಎಲ್ಲ ಇಟ್ಟು ಆದಮೇಲೆ ನಾವು ದೇವರನ್ನ ಮನೆಗೆ ಕರ್ಕೊಂಬರ್ಬೇಕು. ನೋಡಿ, ಮೊಸರನ್ನ ಮತ್ತು ಹಣ್ಣು ತುಪ್ಪನ ಕೂಡ ಮಾಡಿಟ್ಟಿದ್ರು. ಅದನ್ನು ಪೂಜೆ ಎಲ್ಲ ಆದಮೇಲೆ ಮತ್ತು ಹೊರಗಡೆ ಊರಲ್ಲಿರೋರಿಗೆಲ್ಲರಿಗೂ ಕೂಡ ದೇವರ ದೇವಸ್ಥಾನದ ಹತ್ರ ಬರ್ತಾರೆ ಪೂಜೆ ಆದಮೇಲೆ, ಅವರಿಗೆಲ್ಲರೂ ಕೂಡ ಪ್ರಸಾದ ಕೊಟ್ಟು ಮಾಡುವಂಥದ್ದು. ನೋಡಿ, ಇವಾಗ ಎಲ್ಲ ನಾವು ಕೂಡ ರೆಡಿಯಾಗಿ ಬಂದ್ವಿ. ಸ್ಯಾರಿ ಉಟ್ಕೊಂಡು ಡ್ರೆಸ್ ಹಾಕ್ಕೊಂಡಿದ್ವಿ ಆವಾಗಲೇ ಎಲ್ಲ ಬರ್ತಾರೆ ಅಂತ ಹೇಳಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಬಂದ್ವಿ. ಎಲ್ಲ ನಮ್ಮ ಅಕ್ಕಂದಿರಿರ್ಬೋದು, ನಮ್ಮ ಅಣ್ಣ, ನಮ್ಮ ಅತ್ತೆ, ಮತ್ತು ನಮ್ಮಣ್ಣ, ಅತ್ತಿಗೆ, ಮತ್ತು ನಮ್ಮ ಅಕ್ಕಂದಿರು. ನನಗೆ ಆಲ್ಮೋಸ್ಟ್ ತಂಗಿದಿರು ಅಂದರೆ ಇವರಿಬ್ಬರೇ ಅಷ್ಟೇ.
ನಡಿ ನಡಿ
ಇವಾಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಇವಾಗ ಭೂತರಾಯನ ನಾವು ನಮ್ಮನೆಗೆ ಕರ್ಕೊಂಡು ಹೋಗ್ತಿರೋದು.
ಈ ಕಡೆ ಬಾ, ಈ ಕಡೆ ಬಾ.
ಅವರ ಹರಕೆ ತೀರ್ಸೋದಕ್ಕೆ ನಮ್ಮ ಅಪ್ಪಾಜಿ ಇದನ್ನೆಲ್ಲ ಕರ್ ತಗೊಂಡು ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ನಾವು ಪೂಜೆ ಮಾಡಿ ಅಲ್ಲಿ ದೇವರಿಗೆ ನೈವೇದ್ಯ ಕೊಟ್ಟು ಆದಮೇಲೆ ನಮಗೆ ಎಲ್ಲರಿಗೂ ಕೂಡ ನಾವು ಯಾರನ್ನ ಕರೆದಿರ್ತೀವಿ ಎಲ್ಲರಿಗೂ ಕೂಡ ಊಟ ಹಾಕಬೇಕು. ಹಾಗಾಗಿ ಮನೆಗೆ ಇವಾಗ ಕರ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಮಡಿಯಿಂದ ಸಂಪ್ರದಾಯವಾಗಿ ಮಾಡಬೇಕು. ಅದನ್ನು ಅವ್ರ ಅಡುಗೆನೂ ಕೂಡ ದೇವ್ರಿಗೆ ಮಾಡೋದನ್ನ ಅವರೇನೆ ಪ್ರಿಪೇರ್ ಮಾಡ್ಕೊಳ್ಳೋ ಅಂಥದ್ದು, ನಾವು ಮಾಡೋ ಹಾಗಿಲ್ಲ. ಅವರಿಗೆಲ್ಲನೂ ಕೊಟ್ಟರೆ ನಾವು ಮತ್ತೆ ಮನೆ ಒಳಗಡೆ ಹೋಗೋ ಹಾಗೆ ಇಲ್ಲ, ಎಂಟ್ರಿ ಇರಲ್ಲ ನಮಗೆ ಲೇಡೀಸ್ಗೆ. ಬರೀ ಜೆಂಟ್ಸ್ ಮಾತ್ರ ಹೋಗ್ಬೋದು, ಇನ್ನು ಉಳ್ದಿದ್ದ ಕೆಲಸಗಳನ್ನೆಲ್ಲ ಅವರೇ ಮಾಡ್ಕೋತಾರೆ.
ಆರತಿ ತಗೋರಿ.
ಅಲ್ಲೇನ್ ರೆಡಿ ಮಾಡ್ಬೇಕು? ಚಾಪೆ ಹಾಕ್ಬೇಕು.
ದೇವರಿಗೆ ಪ್ರತಿಯೊಂದನ್ನು ಅವರೇ ರೆಡಿ ಮಾಡ್ಕೊಳ್ಳೋದ್ರಿಂದ ಕಂಪ್ಲೀಟಾಗಿ ಅವರೇ ಎಲ್ಲನೂ ಕೂಡ ಬಾಳೆದೆಲೆಯಿಂದ ಇರ್ಬೋದು, ನಾವಲ್ಲಿ ಜಸ್ಟ್ ಕ್ಲೀನ್ ಮಾಡಿ ರಂಗೋಲಿ ಹಾಕೋದು ಅಷ್ಟೇ ಬಿಟ್ಟರೆ ಇನ್ನೆಲ್ಲ ಪ್ರತಿಯೊಂದು ಬಾಳೆದೆಲೆ ಇಟ್ಟು ಅಕ್ಕಿ ಹಾಕಿ ಅದ್ರ ಮೇಲೆ ದೇವ್ರ ಪೀಠ ಇಟ್ಟು ದೇವ್ರನ್ನ ಕೂರ್ಸೋದ್ರಿಂದ ಇಡ್ಬೋದು, ದೇವ್ರಿಗೆ ಅಲಂಕಾರ ಇಡ್ಬೋದು, ಹೂವು ಅರ್ಪಣೆ ಮಾಡೋದಿರ್ಬೋದು, ಪ್ರತಿಯೊಂದನ್ನು ಕೂಡ ಅವರೇ ಮಾಡ್ತಾರೆ. ನಾವೇನು ಮಾಡೋ ಹಾಗಿಲ್ಲ. ಮತ್ತು ದೇವರಿಗೂ ಅಷ್ಟೇ, ಈ ದೇವರು ಅಷ್ಟೇ ತುಂಬ ಪವರ್ಫುಲ್ ದೇವ್ರು ಬಂತು. ಬೇರೆಯವ್ರು ಯಾರಾದರೂ ಈ ಮುಖವಾಡನ ಕೂಡ ನಮ್ಮ ಜಾತ್ರೆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಈ ಮುಖವಾಡನ ಹಾಕ್ಕೊಂಡು ದೇವ್ರು ಬರುತ್ತೆ, ತುಂಬ ರಭಸವಾಗಿ ಬರುತ್ತೆ, ಇದನ್ನು ಹಿಡಿಯೋದಕ್ಕೆ ಆಗೋದಿಲ್ಲ, ಅಷ್ಟು ರಭಸವಾಗಿ ಬರುತ್ತೆ. ಆಲ್ಮೋಸ್ಟ್ ಅದಕ್ಕೆ ಇದನ್ನು ತುಂಬ ಪರ್ಟಿಕ್ಯುಲರ್ ಮೆಂಬರ್ಸ್ ಮಾತ್ರ ಹೊರೋದು. ತುಂಬ ಜನ ಇದನ್ನು ಯಾರು ಬೇಕಂದಾಗಲಿ ಬಂದು ಹೊರೋವಂಥದ್ದಲ್ಲ, ಯಾರಿಗೆ ಮಾಡಿರ್ತಾರೆ ಹೊರೋಗೆ ಅವರೇ ಬಂದು ಹೊರಬೇಕು, ಅವರೇ ಬಂದು ಮಾಡಬೇಕು. ಎಲ್ಲ ಆದಮೇಲೆ ನಮ್ಮ ದೊಡ್ಡಮ್ಮ ಎಲ್ಲ ಪ್ರಸಾದ ಕೊಡೋಕೆ ಶುರು ಮಾಡಿದರು.
ಯಾರು ಇಸ್ಕೊಳ್ಳಿ. ಹಾ, ಇಸ್ಕೊಳ್ಳಿ ಇಸ್ಕೊಳ್ಳಿ.
ಇಲ್ಲಿ ಕಂಬಗಳು ಇರೋದ.
ನೋಡಿ ಎಲ್ಲ ಹೆಂಗ್ ಪ್ರಸಾದ ತಿಂತಾ ಇದಾರೆ ಅಂತ. ಝೂಮ್ ಆಗಿ ತೋರಿಸ್ತೀನಿ.
ತಡೀರಿ, ಅವ್ರು ಆ ಕಡೆ ಕರ್ಕೊಂಡು ಹೋಗ್ತಾರಲ್ಲ ಅವಾಗ.
ಎತ್ತು ಕೊಟ್ರು ಯಾರು?
ಮತ್ತು ನಮ್ಮ ಇಡೀ ಫ್ಯಾಮಿಲಿನೇ ಇಲ್ಲಿ ಸೇರಿತ್ತು. ಎಲ್ಲ ಫ್ಯಾಮಿಲಿ ಇದ್ದಾಗ ಎಷ್ಟು ಚೆಂದ ಇರುತ್ತಲ್ಲ, ಹರಟೆ ಮಾತುಗಳಿರ್ಬೋದು, ಕೂತ್ಕೊಂಡು ಊಟ ಮಾಡೋದಿರ್ಬೋದು, ಹರಟೆ ಹೊಡೆಯೋದಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಅಣ್ಣ ಅತ್ತಿಗೆ ಇರ್ಬೋದು, ನಮ್ಮ ಅಕ್ಕಂದಿರು, ಭಾವಂದಿರು, ಎಲ್ಲರೂ ಕೂಡ ಎಲ್ಲರೂ ಕೂಡ ಮಿಸ್ ಮಾಡ್ದಲೇ ಎಲ್ಲ ಬಂದಿದ್ದರು. ಊಟಕ್ಕೂ ಕೂಡ ಅರೇಂಜ್ ಆಗಿತ್ತು. ಊಟನೂ ಕೂಡ ಅಷ್ಟೇ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದರು. ಎಲ್ಲರೂ ಕೂಡ ಬಂದು ಎಂಜಾಯ್ ಮಾಡಿಕೊಂಡು ಒಂಥರ ಮೆಮೊರಿ ಮೆಮೊರೇಬಲ್ ಡೇಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಮೆಮೊರೇಬಲ್ ಟೈಮ್ ಇದು, ತುಂಬ ಚೆನ್ನಾಗಿರುತ್ತೆ. ಹ್ಯಾಪಿಯಾಗಿ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಹೋಗುವಂಥ ಟೈಮ್ಗಳು. ಅದಕ್ಕೆ ಕೆಲವು ಟೈಮ್ ಮಾತ್ರ ಸಿಗುವಂಥದ್ದು. ಎಲ್ಲ ಫಂಕ್ಷನ್ಗೆ ಹೋದಾಗಲೇ ಎಲ್ಲ ಒಟ್ಟಿಗೆ ಸೇರಿ ನಾವಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಎಲ್ಲರಿಗೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳಿಕೊಂಡು ಇಲ್ಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.